ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಆದಿಬಸವ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರು ನನ್ನ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೆಕ್ಕೆಜೋಳ ಬಿತ್ತನೆ ಮಾಡೋ ಬಗ್ಗೆ ವಿವರಣೆ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. ಮೊದಲಿಗೆ ಭೂಮಿನ ಉಳುಮೆ ಮಾಡಿಕೊಂಡು ನಂತರ ಬೋದನ್ನು ಬಿಡಬೇಕು. ಅದು ಹತ್ತಿಗೆ ಬಿಡುವಂಥ ಬೋದು ನಡೀತದೆ. ಎರಡೂವರೆ ಗೇಣು ಕುಂಟೆ ಹೊಡೆಯುವಷ್ಟು ಸಾಲುಗಳು ಅಂತರ ಇದ್ದರೆ ಸಾಕಾಗುತ್ತೆ. ಕಳೆದ ಮೂರು ವರ್ಷದಿಂದ ನಾನು ಮೆಕ್ಕೆಜೋಳ ಬೆಳೀತಾ ಇದ್ದೀನಿ. ಈ ವರ್ಷ ನವಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೆರಡು ಬೀಜ ಬಿತ್ತನೆ ಮಾಡಿದ್ದೀವಿ. ಈ ವರ್ಷ ಬೇಸಿಗೆ ಬೆಳೆಯಲ್ಲಿ ನಾನು ಆಯ್ಕೆ ಮಾಡಿಕೊಂಡಿರತಕ್ಕಂಥ ಬೀಜ ಬಂದುಬಿಟ್ಟು ಬಾಯರ್ ಕಂಪನಿಯ Dekalb nine one seven eight ಅನ್ನೋ ಒಂದು ಬೀಜನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ನಾನು ಸರ್ವೆ ಮಾಡಿರೋ ಪ್ರಕಾರ ಉತ್ತಮ ಇಳುವರಿ ಕೊಡುವಂಥ ಬೀಜ ಇದಾಗಿರುತ್ತದೆ. ಈ Dekalb nine one seven eight ಎನ್ನುವ ಒಂದು ಬೀಜ ನಾನು ಸರ್ವೆ ಮಾಡಿದ ಪ್ರಕಾರ ಕನಿಷ್ಠ ಮೂವತ್ತು ಕ್ವಿಂಟಲಿಂದ ಹಿಡಿದು ಗರಿಷ್ಠ ನಲವತ್ತೈದು ಕ್ವಿಂಟಲ್ವರೆಗೂ ಇಳುವರಿ ತೆಗೆದಿದ್ದಾರೆ. ಮುಂದಿನ ವಿಡಿಯೋಗಳಲ್ಲಿ ಬೆಳೆಯ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟು ಎಷ್ಟು ಇಳುವರಿ ಬರುತ್ತೆ, ಹೇಗೆ ಬರುತ್ತೆ ಬೆಳೆ ಅನ್ನೋದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗುತ್ತೇನೆ. ಮೊದಲಿಗೆ ಭೂಮಿ ಪೂಜೆ ಮಾಡಿ ಬಿತ್ತನೆಯ ಕಾರ್ಯಕ್ರಮವನ್ನು ಶುರು ಮಾಡಿ. ಮುಂದಿನ ನನ್ನ ಎಲ್ಲ ವಿಡಿಯೋಗಳಲ್ಲಿ ನಿಮಗೆ ಹಂತ ಹಂತವಾಗಿ ಬೆಳೆಯ ವಿವರಗಳನ್ನು ತಿಳಿಸ್ತಾ ಹೋಗ್ತೇನೆ. ಮೊದಲಿಗೆ ಕಳೆನಾಶಕ ಯಾವ ಟೈಮಲ್ಲಿ ಹೊಡಿಬೇಕು ಮತ್ತು ಯಾವ ಕಳೆನಾಶಕ ಹೊಡೆದ್ರೆ ಕಳೆ ನೀಟಾಗಿ ಹೋಗುತ್ತೆ ಮತ್ತು ಗೊಬ್ಬರ ಯಾವ ಟೈಮಲ್ಲಿ ಕೊಟ್ಟರೆ ಒಳ್ಳೆಯದು ಅಂತ ನಿಮಗೆ ಪ್ರತಿಯೊಂದು ಹಂತ ಹಂತವಾಗಿ ತೋರಿಸ್ತಾ ಹೋಗುತ್ತೇನೆ. ನನ್ನ ವಿಡಿಯೋಗಳನ್ನ ಹೆಚ್ಚಾಗಿ ನೋಡ್ತಾ ಹೋಗಿ. ಈ ಮೆಕ್ಕೆಜೋಳ ಬಿತ್ತನೆ ವಿಧಾನಗಳಲ್ಲಿ ಮೂರು ವಿಧಾನಗಳಿದ್ದಾವೆ. ಒಂದು ಟ್ರ್ಯಾಕ್ಟರ್ ಯಂತ್ರ ಸಹಾಯದಿಂದ ಕೂರಿಗೆಯಿಂದ ಬಿತ್ತನೆ ಕೂಡ ಮಾಡಬಹುದು ಮತ್ತು ಈ ಟ್ರ್ಯಾಕ್ಟರ್ ಟಿಲ್ಲರ್ ಹೊಡೆದು ಟಿಲ್ಲರ್ ಸಾಲುಗಳ ಹಿಂದಿನ ಐದು ಸಾಲುಗಳಲ್ಲಿ ಒಂದೊಂದು ಸಾಲಿನಲ್ಲಿ ಮಧ್ಯದಲ್ಲಿ ಬೀಜ ಕೂಡ ಹಾಕಿ ಬಿತ್ತನೆ ಮಾಡಬಹುದು. ಮತ್ತು ಮೂರನೇ ವಿಧಾನ ಬೋದು ವಿಧಾನ. ಬೋದು ಬಿಟ್ಟು ಬೋದಿನ ಎರಡೂ ಬದಿಯಲ್ಲಿ ಬೀಜನ ಮನುಷ್ಯರ ಸಹಾಯದಿಂದ ಬೀಜ ಬಿತ್ತನೆ ಮಾಡಬಹುದು. ಬೋದಿನ ಎರಡೂ ಕಡೆ ಅಂದರೆ ಆ ಕಡೆ ಈ ಕಡೆ ಎರಡೂ ಬದಿಯಲ್ಲಿ ನಾವು ಬೀಜನ ಬಿತ್ತನೆ ಮಾಡಬೇಕು. ಒಂದು ಬೀಜದಿಂದ ಒಂದು ಬೀಜಕ್ಕೆ ಅಂತರ ಹನ್ನೆರಡು ಇಂಚು, ಒಂದು ಬೀಜದಿಂದ ಒಂದು ಬೀಜಕ್ಕೆ ಅಂತರ ಒಂದು ಗೇಣು ಇರಬೇಕು. ಮತ್ತು ಬೀಜ ಬಿತ್ತೋ ಸಮಯದಲ್ಲಿ ನಾವು ಎಕರೆಗೆ ಒಂದು ಚೀಲದಂತೆ ಡಿ ಎ ಪಿ ಕೊಟ್ಟರೆ ಬೀಜ ಫಲವತ್ತಾಗಿ ನಾಟಿಗೆಯಾಗುತ್ತೆ. ಒಂದು ಎಕರೆಗೆ ಒಂದು ಚೀಲ ಡಿ ಎ ಪಿ ಅಂತೆ ನಾವು ಕೊಡಬೇಕು. ಈ ಕೂರಿಗೆ ಬಿತ್ತನೆಯ ಸಹಾಯದಿಂದ ಬಿತ್ತಿದರೆ ಗೊಬ್ಬರ ಬೀಜ ಜೊತೆಗೇ ಬಿತ್ತಬಹುದು. ಆದರೆ ನಾವು ಈಗ ಈ ಬೋದು ವಿಧಾನದಲ್ಲಿ ನಾವು ಮಾಡೋದ್ರಿಂದ ಮನುಷ್ಯರ ಕೈಯಿಂದನೇ ನಾವು ಗೊಬ್ಬರ ಎಲ್ಲಿ ಬೀಜ ಹಾಕಿರ್ತೀವೋ ಅದರ ಮೇಲೆ ನಾವು ನಿಧಾನವಾಗಿ ಗೊಬ್ಬರನ ಹಾಕಿದರೆ ಅದು ನೀರು ಬಿಟ್ಟಾಗ ತಾನಾಗಿ ಕರಗಿ ಬೀಜಕ್ಕೆ ಹೋಗುತ್ತದೆ ಮತ್ತು ಬೀಜ ಫಲವತ್ತತೆಯಿಂದ ನಾಟುತ್ತದೆ ಎಂದು. ಮತ್ತು ನಾವು ಆವತ್ತಿನ ದಿನವೇ ನೀರನ್ನು ಬಿಟ್ಟರೆ ಒಳ್ಳೆಯದು, ಇಲ್ಲ ಅಂದರೆ ಮಾರನೇ ದಿವಸ ಕೂಡ ಬಿಡ್ಬೋದು. ಒಂದು ಎರಡು ಮೂರು ದಿನ ಬಿಟ್ಟು ನೀರು ಬಿಟ್ಟರೆ ಕೆಲವು ಬೀಜಗಳು ಫೇಲಾಗೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ನಾವು ಆವತ್ತಿನ ದಿನವೇ ನೀರು ಬಿಟ್ಟರೆ ಇನ್ನೂ ಒಳ್ಳೆಯದು. ಎಲ್ಲ ಬೀಜಗಳು ಒಟ್ಟಿಗೆ ನಾಟಿಗೆ ಆಗುತ್ತದೆ. ನೀರು ಬಿಟ್ಟ ನಂತರ ಸುಮಾರು ನಾಲ್ಕರಿಂದ ಐದನೇ ದಿನಕ್ಕೆ ನಿಮಗೆ ನಿಧಾನವಾಗಿ ಮೊಳಕೆ ಹೊರಬರುತ್ತದೆ. ಆರರಿಂದ ಏಳನೇ ದಿನಕ್ಕೆ ನಿಮಗೆ ನೀಟಾಗಿ ಸಾಲಿಂದ ಸಾಲು ಕಂಡುಬರುತ್ತೆ ಮೊಳಕೆಗಳು. ಮುಂದಿನ ವಿಡಿಯೋದಲ್ಲಿ ನಿಮಗೆ ಕಳೆನಾಶಕ ಹೇಗೆ ಹೊಡಿಬೇಕು ಮತ್ತು ಎಷ್ಟು ದಿನದ ಅಂತರದಲ್ಲಿ ಹೊಡಿಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡುತ್ತೇನೆ.